Hi friends, welcome back to my channel. ಇವತ್ತೊಂದು evening snacks ರೆಸಿಪಿ ಮಾಡ್ತಿದ್ದೇನೆ. ಈಗ ಎರಡೇ ಎರಡು ಬಟಾಟೆಯನ್ನು ಹೀಗೆ ಬೇಯಿಸಿ ಇಟ್ಟಿದ್ದೇನೆ. ಇದಕ್ಕೆ ಉಪ್ಪು ಹಾಕಿ ಬೇಯಿಸಿಟ್ಟಿದ್ದೇನೆ. ಈಗ ಅದನ್ನು ಸ್ಮ್ಯಾಶ್ ಮಾಡುವ. ಈಗ ಇದಕ್ಕೆ ಇದೆಲ್ಲ ಸ್ಮ್ಯಾಶ್ ಮಾಡಿ ಆಯಿತು. ಈಗ ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಪೌಡ್ರು, ಸ್ವಲ್ಪ ಜೀರಾ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನಾನು ಎರಡು ಪೊಟ್ಯಾಟೊ ತಗೊಂಡದ್ದು. ಮತ್ತು ಕಟ್ ಮಾಡಿದ ಆನಿಯನ್ ಹಾಕ್ತಿದ್ದೇನೆ, ಒಂದು ಕಟ್ ಮಾಡಿದ ಆನಿಯನ್ ಹಾಕ್ತಿದ್ದೇನೆ ನಾನು. ಮತ್ತೆ ಒಂದು ಬ್ರೆಡ್ ತಗೊಂಡಿದ್ದೇನೆ, ಒಂದು ಬನ್ ಬ್ರೆಡ್ ತಗೊಂಡಿದ್ದೇನೆ. ನೀವು ಸ್ಲೈಸ್ ಬ್ರೆಡ್ ಸಹ ತಗೊಳ್ಬೋದು. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡುವ. ಪುಡಿ ಮಾಡಿದರೆ ಆಯ್ತು. ಇದನ್ನು ಈಗ ಅದನ್ನು ಪುಡಿ ಮಾಡಿ ಬರುವ. ಈಗ ಬಟಾಟೆ ಬೇಯುವಾಗ ನಾನು ಉಪ್ಪು ಹಾಕಿದ್ದೇನೆ. ಈಗ ಸ್ವಲ್ಪ ಕಡಿಮೆ ಉಂಟು, ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬ್ರೆಡ್ ಕ್ರಮ್ಸ್, ಬ್ರೆಡ್ಡನ್ನು ಪುಡಿ ಮಾಡಿದೆಲ್ಲ ಅದನ್ನು ಹಾಕುವ. ಈಗ ಇದನ್ನು ಒಳ್ಳೇದು ಮಾಡಿ ಮಿಕ್ಸ್ ಮಾಡುವ. ಉಪ್ಪು ನೋಡಿಕೊಂಡು ಹಾಕಿ ನೀವು. ತುಂಬ ಟೇಸ್ಟಿಯಾದ evening snacks ರೆಡಿ ಆಗ್ತದೆ. ಈಗ ನೋಡಿ, ಇದು ಒಳ್ಳೇದು ಮಿಕ್ಸ್ ಮಾಡಿ. ನೀರಲ್ಲಿ ಎಂತ ಸಹ ಹಾಕಲಿಕ್ಕಿಲ್ಲ, ಸೋಡಾ ಪುಡಿ ಎಂತ ಸಹ ಹಾಕಲಿಲ್ಲ. ಮತ್ತು ಇದನ್ನು ಕಡಲೆ ಹಿಟ್ಟಿಗೆ ಡಿಪ್ ಮಾಡಿ ಸಹ ಇದು ಬಿಡಬೇಕಂತಿಲ್ಲ. ಇದನ್ನು ಹೀಗೆ ಮಿಕ್ಸ್ ಎಲ್ಲ ಒಳ್ಳೇದು ಮಾಡಿ ಆದಮೇಲೆ ಈಗ ಇದನ್ನು ಹೀಗೆ ಒಂದೊಂದು ಸಣ್ಣ ಸಣ್ಣ ರೌಂಡಾಗಿ ಮಾಡುವ. ಮಕ್ಕಳಿಗೆಲ್ಲ ತುಂಬ ಖುಷಿ ಆಗ್ತದೆ ಹೀಗೆಲ್ಲ ಮಾಡಿ ಕೊಟ್ಟರೆ. evening snacks ಅಂದರೆ ತುಂಬ ಟೇಸ್ಟಿಯಾಗಿ ಬರ್ತದೆ ಇದು. ನೋಡಿ, ಇಷ್ಟಿಷ್ಟು ಸಣ್ಣದು ಬಾಲ್ಸ್ ಥರ ಮಾಡುವ. ನೋಡಿ, ಈ ಥರ ನಾನು ಬಾಲ್ಸ್ ಮಾಡಿದ್ದೆ. ಇದನ್ನೀಗ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಆಯ್ತು. ಎಂತ ಸಹ ಕಡಲೆ ಹಿಟ್ಟಿಗೆಲ್ಲ ಡಿಪ್ ಮಾಡಲಿಕ್ಕಿಲ್ಲ. ಎಣ್ಣೆ ಸಹ ಬಿಸಿಯಾಗಿದೆ. ಈಗ ಒಂದೊಂದನ್ನೇ ಹಾಕುವ ಹೀಗೆ. ಇದು ಬಟಾಟೆ ಸಹ ಬೆಂದಿದೆಲ್ಲ, ಇನ್ನು ಸ್ವಲ್ಪ ಫ್ರೈ ಆದರೆ ಸಾಕು.
ನೋಡಿ, ಎಷ್ಟು ಚೂರು ಸಹ ಬಿಟ್ಕೊಳ್ಳೋದಿಲ್ಲ, ಹೇಗೆ ಬಂದಿದೆ ನೋಡಿ. ಆಚೆ ಈಚೆ ಇದು ಮಾಡ್ತಾ ಫ್ರೈ ಮಾಡ್ತಾ ಇದ್ರೆ ಆಯಿತು. ಹೊರಗಡೆ ಕ್ರಿಸ್ಪಿಯಾಗಿ, ಒಳಗಡೆ ಅಷ್ಟೇ ಸಾಫ್ಟಾಗಿ ಬರ್ತದೆ. ನೀವು ಸಹ ಹೀಗೆ ಮಕ್ಕಳಿಗೆ, ಅದು ಹೆಚ್ಚು ಖರ್ಚೇ ಇಲ್ಲ, ಎರಡು ಬಟಾಟೆ ಮತ್ತು ಒಂದು ಬ್ರೆಡ್ ತಗೊಂಡು ಬಂದರೆ ಆಯಿತು ಅಷ್ಟೇ. ಮತ್ತು ಸ್ಪೈಸಸ್ ಎಲ್ಲ ಇರ್ತದಲ್ಲ. ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಗೊಳ್ಳಿ ಮಕ್ಕಳಿಗೆ, ತುಂಬ ಜನ ಇದ್ದರೆ. ನಾವು ಒಬ್ಬರಿಗೆಲ್ಲ ಹಾಗೆ ಹಾಗೆ ಮಾಡಿದ್ದಿಷ್ಟೇ. ಮೂರು ಆರು ಏಳು ಎಂಟು ಒಂಬತ್ತು ಹತ್ತು, ಒಂದು ಹದಿನಾಲ್ಕು ಬಾಲ್ಸ್ ಆಗ್ತದೆ. ಎರಡು ಬಟಾಟೆ ಮತ್ತು ಒಂದು ಬ್ರೆಡ್ಡಲ್ಲಿ. ನಾನು ಬನ್ ಬ್ರೆಡ್ ಹಾಕಿದ್ದೆ, ನೀವು ಸ್ಲೈಸ್ ಬ್ರೆಡ್ ಸಹ ಹಾಕ್ಬೋದು. ನೋಡಿ, ಈಗ ಇದಾಯಿತು, ತೆಗೆಯುವ. ಎಷ್ಟು ಒಳ್ಳೇದು ಬರ್ತದೆ ನೋಡಿ. ನೋಡಿ, ಎಲ್ಲ ಆಯಿತು. ಈಗ ನಾನು ಟೇಸ್ಟ್ ಹೇಗಿದೆ ಅಂತ ಹೇಳ್ತೇನೆ. ನೋಡಿ, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆ ಸಾಫ್ಟಾಗಿ. ನಾನು ಟೊಮೆಟೊ ಕೆಚಪ್ನೊಂದಿಗೆ ಸರ್ವ್ ಮಾಡ್ತಿದ್ದೇನೆ. ಸೂಪರಾಗಿದೆ. evening snacks ಅಂದರೆ ಹೀಗೇನಿರಬೇಕು. ನೀವು ಸಹ ನಿಮ್ಮ ಮಕ್ಕಳಿಗೆಲ್ಲ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching.